ಅನಿವಾರ್ಯವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಾರಣ, ಮೊನ್ನೆ ಡಿಸೆಂಬರ್ 26ರಂದು ಕೆವಿಜಿಯವರ ಹುಟ್ಟುಹಬ್ಬದಂದು ಸ್ಥಾಪಕರ ದಿನಾಚರಣೆ ಅಂತ ಹೇಳಿ ಅಕಾಡೆಮಿಯವರು ನಡೆಸ್ಕೊಂಡು ಬರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಚಿದಾನಂದರವರು ಒಂದು ಆಪಾದನೆಯನ್ನು ಮಾಡಿದ್ದಾರೆ. ಕೆಲವರು ಉತ್ತಮವಾಗಿ ನಡೆದುಕೊಂಡು ಹೋಗ್ತಾ ಇರತಕ್ಕಂಥ ಅಕಾಡೆಮಿಯನ್ನು ನಾಶ ಮಾಡಲು ಹೊರಟಿದ್ದಾರೆ, ಅಕಾಡೆಮಿಯನ್ನು ವಿಭಜಿಸಲು ಆಗುವುದಿಲ್ಲ ಎಂಬ ಕಾನೂನನ್ನು ತಿಳಿಯದವರು ಈ ರೀತಿಯಾಗಿ ಮಾತನಾಡುತ್ತಿದ್ದಾರೆ ಅಂತ ಹೇಳಿ ಆಪಾದನೆಯನ್ನು ಮಾಡಿದರು. ಬಹುಶಃ ಈ ಆಪಾದನೆಗಳು ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಪ್ರಕಟ ಆಯಿತು. ನಾವಿವತ್ತು ಅಕಾಡೆಮಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಚಿದಾನಂದರವರಿಗೆ ಉತ್ತರವನ್ನು ಕೊಡ್ತಾ ಇದ್ದೇವೆ. ನಾವು ಎಂದೂ ಕೂಡ ಅಕಾಡೆಮಿಯನ್ನು ನಾಶ ಮಾಡುವಂಥ ಉದ್ದೇಶವನ್ನು ಹೊಂದಿರಲಿಲ್ಲ. ಅಕಾಡೆಮಿಯ ವಿದ್ಯಾಸಂಸ್ಥೆಗಳನ್ನು ನಾಶ ಮಾಡಲು ಹೊರಟಿರ್ತಕ್ಕಂಥವರು ಅಕಾಡೆಮಿಯವರೇ ಹೊರತು ನಾವಲ್ಲ. ಇವತ್ತು ಅದಕ್ಕೆ ಸಾಕ್ಷಿ ಅಕಾಡೆಮಿಯ ವಿಚಾರವಾಗಿ ಹಲವಾರು ಪ್ರಕರಣಗಳು ಇವತ್ತು ನ್ಯಾಯಾಲಯದಲ್ಲಿ ದಾವೆಯಾಗಿ ಇವತ್ತು ವಾದ ವಿವಾದಗಳು ನಡೀತಾ ಇದೆ. ಬಹುಶಃ ನಾವೆಲ್ಲ ಇಲ್ಲಿ ಇರ್ತಕ್ಕಂಥವರೆಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಹಲವಾರು ವರ್ಷಗಳ ಕಾಲ ನಿರ್ದೇಶಕರುಗಳಾಗಿ, ಅಧ್ಯಕ್ಷರುಗಳಾಗಿ ದುಡಿದವರು ಮತ್ತು ಈಗಲೂ ದುಡಿತಾ ಇರತಕ್ಕಂಥವ್ರು. ನಮಗೆ ಸಹಕಾರಿ ಸಂಘಗಳ ಕಾನೂನಿನ ಸ್ಪಷ್ಟ ಜ್ಞಾನ ಇದೆ, ಜ್ಞಾನ ಇಲ್ಲದವರಲ್ಲ ನಾವು. ನಾವು ಎಲ್ಲೂ ಕೂಡ ಅದನ್ನು ವಿಭಜನೆ ಮಾಡಬೇಕು ಅಂತ ಹೇಳಿ ನಾವು ಬೇಡಿಕೆಯನ್ನು ಇಟ್ಟಿಲ್ಲ. ವಿಭಜನೆಯನ್ನು ಮಾಡಿರ್ತಕ್ಕಂಥದ್ದು ಪೂಜ್ಯ ಕುರುಂಜಿಯವರು ಅವರ ಜೀವಿತಾವಧಿಯಲ್ಲಿ ಅವರದೇ ಆಡಳಿತ ಮಂಡಳಿಯಲ್ಲಿ ಎ ಮತ್ತು ಬಿ ವಿಭಾಗಗಳನ್ನು ಮಾಡಿ ಆಡಳಿತವನ್ನು ನಡೆಸಿಕೊಂಡು ಹೋಗುವುದಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ವಿಭಜನೆಯನ್ನು ಮಾಡಿರ್ತಕ್ಕಂಥವರು ಕೆವಿಜಿಯವರು ಜೀವಿತಾವಧಿಯಲ್ಲಿದ್ದಾಗಲೇ ಅವರ ಅಕಾಡೆಮಿಯ ಆಡಳಿತ ಮಂಡಳಿ. ಬಹುಶಃ ಆ ಆಡಳಿತ ಮಂಡಳಿಯಲ್ಲಿ ಡಾಕ್ಟರ್ ಚಿದಾನಂದರು ಕೂಡ ಒಬ್ಬರು ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಅವರು ಸಹಿಯನ್ನು ಹಾಕಿದ್ದಾರೆ, ಅವರ ಮನೆಯವರೆಲ್ಲ ಸಹಿ ಹಾಕಿದ್ದಾರೆ. ಸೊ ಹಾಗಾಗಿ ವಿಭಜನೆಯನ್ನು ಮಾಡಿರ್ತಕ್ಕಂಥದ್ದು ಅವರ ಆಡಳಿತ ಮಂಡಳಿಯಲ್ಲೇ ಹೊರತು ಬೇರೆ ಎಲ್ಲೂ ಅಲ್ಲ. ಬಹುಶಃ ಅದಕ್ಕೆ ಪೂರಕವಾಗಿ ಇವತ್ತು ನ್ಯಾಯಾಲಯದಲ್ಲೂ ಕೂಡ ಆ ವಿಭಜನೆಯನ್ನು ನ್ಯಾಯಾಲಯ ಪುರಸ್ಕರಿಸಿದೆ.
ಹಾಗಾಗಿ ನಾವೆಲ್ಲೂ ಕೂಡ ಕಾನೂನನ್ನು ತಿಳಿಯದೆ ಅಥವಾ ವಿದ್ಯಾಸಂಸ್ಥೆಗಳಿಗೆ ತೊಡಕನ್ನು ಉಂಟು ಮಾಡುವಂಥ ಒಂದು ಹೇಳಿಕೆಗಳನ್ನು ಕಳೆದ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ನಾವು ಹೇಳಲಿಲ್ಲ. ಈ ಪ್ರತಿಮೆ ಇದೆಯಲ್ಲ, ಈ ಪ್ರತಿಮೆಗೆ ಮಾಲಾರ್ಪಣೆ ಮಾಡತಕ್ಕಂಥ ಒಂದು ಸಂಪ್ರದಾಯ ಅದು ಮೊದಲಿಂದಲೂ ಅಕಾಡೆಮಿಯವರೇ ಮಾಡ್ತಾ ಇದ್ದಾರೆ, ಸಾರ್ವಜನಿಕರಲ್ಲ. ಅಲ್ಲಿಗೆ ನಾವು ಬರಲಿಲ್ಲ, ಹಾಗಾಗಿ ಇವರ ಆಶಯ ಏನು ಅಂತ ಹೇಳೋದನ್ನು ಕೂಡ ಅವರು ಭಾಷಣದಲ್ಲಿ ಹೇಳಿದ್ದಾರೆ. ನಾವು ಹಿಂದೆಯೂ ಹೋಗಿರಲಿಲ್ಲ, ಮೊನ್ನೆಯೂ ಹೋಗಲಿಲ್ಲ. ಅದನ್ನು ನಡೆಸ್ಕೊಂಡು ಬರತಕ್ಕಂಥದ್ದು ಅಕಾಡೆಮಿಯವರೇ. ಸಾರ್ವಜನಿಕರು ನಾವು, ತಮಗೆಲ್ಲ ಗೊತ್ತಿದೆ, ಪ್ರಥಮವಾಗಿ ಡಾಕ್ಟರ್ ಶಿವಾನಂದರ ಆಶಯದಂತೆ ಕೆವಿಜಿಯವರ ಹುಟ್ಟುಹಬ್ಬವನ್ನು ಅವರಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಆ ಹುಟ್ಟುಹಬ್ಬವನ್ನು ಇಡೀ ಸುಳ್ಯದ ಹಬ್ಬವಾಗಿ ನಾವು ಪರಿವರ್ತನೆ ಮಾಡಬೇಕು ಅಂತೇಳಿ ಬಹುಶಃ ಹಲವಾರು ವರ್ಷಗಳಿಂದ Sullia ಹಬ್ಬವನ್ನು ಸಾರ್ವಜನಿಕವಾಗಿ ಆಚರಣೆ ಮಾಡತಕ್ಕಂಥವರು ಸಾರ್ವಜನಿಕರೇ ಹೊರತು ಅಕಾಡೆಮಿಯವರಲ್ಲ. ಬಹುಶಃ ಇಲ್ಲೇ ಹಲವಾರು ಮಂದಿ ಆ Sullia ಹಬ್ಬದ ಅಧ್ಯಕ್ಷರುಗಳಾಗಿ, ಕಾರ್ಯದರ್ಶಿಗಳಾಗಿ ಕೆಲಸ ಮಾಡಿದವರೇ ಇರೋರು. ಸೊ ಹಾಗಾಗಿ ಸಾರ್ವಜನಿಕರು ನಾವು ಅವರ ಬಗ್ಗೆ ಅಪಾರವಾದ ಗೌರವ ಇಟ್ಟುಕೊಂಡು ಆ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದೇವೆ. ಇದರಲ್ಲಿ ಅಕಾಡೆಮಿಯ ಕೊಡುಗೆ ಏನೂ ಇಲ್ಲ, ಇದೆಲ್ಲ ಸಾರ್ವಜನಿಕವಾಗಿ ಮಾಡಿಕೊಂಡು ಬರತಕ್ಕಂಥದ್ದು. ಬಹುಶಃ ನಾವು ಇವತ್ತು ಹೇಳಬೇಕಾಗ್ತದೆ, ಯಾಕಂದರೆ ಸಾರ್ವಜನಿಕರಿಗೆ ತಪ್ಪು ಸಂದೇಶ ಹೋಗಬಾರ್ದು, ಸಾರ್ವಜನಿಕರಿಗೂ ಇದರ ಸ್ಪಷ್ಟ ಅರಿವು ಬರಬೇಕಾಗ್ತದೆ. ಇವತ್ತು ಅಲ್ಲಿ ಇರತಕ್ಕಂಥ ಪ್ರತಿಮೆಯು ಕೂಡ, ಆ ಪ್ರತಿಮೆಯನ್ನು ಕೂಡ ಕುರುಂಜಿ ವೆಂಕಟರಮಣಗೌಡರು ಸ್ಥಾಪಿಸಿದಂಥ ವಿದ್ಯಾಸಂಸ್ಥೆಯಲ್ಲಿ ನೌಕರಿಯನ್ನು ಪಡೆದು ಬದುಕನ್ನು ಕಟ್ಟಿಕೊಂಡಿರತಕ್ಕಂಥ ನೌಕರರು ಅವರ ವೇತನವನ್ನು ನೀಡಿ ಆ ಒಂದು ಪ್ರತಿಮೆಯನ್ನು ಅಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಬಹುಶಃ ಅದರಲ್ಲೂ ಕೂಡ ಅಕಾಡೆಮಿಯ ಕೊಡುಗೆ ಏನಿಲ್ಲ. ಇವತ್ತು ಅಲ್ಲಿ ಮಾಲಾರ್ಪಣೆ ಮಾಡಿ ಸಾರ್ವಜನಿಕವಾಗಿ ಭಾಷಣ ಮಾಡಿ ಬಹಳ ಸರಿಯಾಗಿ ನಡೆಯುವಂಥ ಅಕಾಡೆಮಿಯ ವಿದ್ಯಾಸಂಸ್ಥೆಗಳನ್ನು ಹಾಳು ಮಾಡೋದಕ್ಕೆ ಕೆಲವರು ಪ್ರಯತ್ನ ಪಡ್ತಾರೆ ಅಂತೇಳಿ ಭಾಷಣ ಮಾಡುವಂಥದ್ದು ಸರಿಯಲ್ಲ. ಬಹುಶಃ ನಾವು ಇವತ್ತು ಕೂಡ ಅವರ ಹತ್ರ ಹೇಳ್ತಾ ಇದ್ದೇವೆ, ಕೇವಲ ಅವರ ಹುಟ್ಟುಹಬ್ಬದ ದಿನ ಬಂದು ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ಅವರ ಆಶಯದಂತೆ ಮಾಡಿರತಕ್ಕಂಥ ವಿಭಾಗಗಳ ಪ್ರಕಾರ, ಅವರು ಸೂಚಿಸಿರತಕ್ಕಂಥ ಮಾರ್ಗದರ್ಶನದ ಪ್ರಕಾರ ಆಡಳಿತವನ್ನು ನಡೆಸಿಕೊಂಡು ಹೋದಾಗ ಮಾತ್ರ ಅವರ ಆತ್ಮಕ್ಕೂ ಶಾಂತಿ ಸಿಗ್ತದೆ, ಸಾರ್ವಜನಿಕರಿಗೂ ಕೂಡ ನೆಮ್ಮದಿ ಆಗ್ತದೆ. ಯಾಕಂದರೆ ಸಾರ್ವಜನಿಕರೆಲ್ಲರೂ ಕೂಡ, ನಾನು ಮೊನ್ನೆ ಹೇಳಿದ್ದೇನೆ, 99% ಭಾಗದ ಜನ ಆ ಸಂಸ್ಥೆ ಚೆನ್ನಾಗಿರಬೇಕು, ಆ ಸಂಸ್ಥೆಯೇ ನಮ್ಮ ಒಂದು ಸುಳ್ಯದ ಅಸ್ಮಿತೆ, ಆ ಸಂಸ್ಥೆಯಿಂದಲೇ ಸಾವಿರಾರು ಜನರು ಇವತ್ತು ಈ ಭಾಗದ ಜನ ವಿದ್ಯಾವಂತರಾಗಿ ಎಲ್ಲೆಲ್ಲೋ ಒಳ್ಳೊಳ್ಳೆ ಸ್ಥಾನಮಾನಗಳಲ್ಲಿದ್ದಾರೆ, ಸಾವಿರಾರು ಕುಟುಂಬಗಳು ಉದ್ಯೋಗವನ್ನು ಪಡೆದು ಬದುಕನ್ನು ಕಟ್ತಾ ಸಾರ್ವಜನಿಕರ ಆಶಯ.
ಬಹುಶಃ ಕಳೆದ ಬಾರಿ ನಾವು ಪತ್ರಿಕಾಗೋಷ್ಠಿ ಮಾಡಿದ ಮೇಲೆ ಸಾವಿರಾರು ಜನ ಕರೆ ಮಾಡಿ ನಮಗೆ ಹೇಳಿದರು, ನೀವು ಮಾಡ್ತಾ ಇರತಕ್ಕಂಥದ್ದು ಒಳ್ಳೆ ಕಾರ್ಯ, ಅದನ್ನು ಸರಿಪಡಿಸಿ, ಹೇಗಾದರೂ ಮಾಡಿ ಸರಿಪಡಿಸಿ, ಸುಸೂತ್ರವಾಗಿ ನಡೆಯುವ ಹಾಗೆ ಪ್ರಯತ್ನ ಪಡಿ ಅಂತ ಹೇಳುವಂಥ ಭಾವನೆಯನ್ನು ಸಾವಿರಾರು ಜನ ದೂರವಾಣಿ ಮೂಲಕ ನಮ್ಮಲ್ಲಿ ಹಂಚಿಕೊಂಡಿದ್ದಾರೆ. ಸೊ ಅದು ಸಾರ್ವಜನಿಕರ ಭಾವನೆ. ಬಹುಶಃ ಅದಕ್ಕೆ ಅವರು ಗೌರವವನ್ನು ಕೊಡಬೇಕಾಗ್ತದೆ. ನಾವು ಈಗಲೂ ಅದನ್ನೇ ಹೇಳಿದೆ, ನಾವು ಈಗಲೂ ಬರೆದಿದ್ದೇವೆ, ಈಗಲೂ ಹೇಳ್ತಾ ಇರೋದು ಇಷ್ಟೇ, ಕಾಲ ಇನ್ನೂ ಮಿಂಚಿಲ್ಲ. ಕೋರ್ಟ್ ಕಚೇರಿಗಳಲ್ಲಿ ವಾದ ವಿವಾದಗಳನ್ನು ಮಾಡಿಕೊಂಡು ಸಂಸ್ಥೆಗೆ ಕೆಟ್ಟ ಹೆಸರನ್ನು ತಂದು ಮುಂದಿನ ದಿನಗಳಲ್ಲಿ ಸಂಸ್ಥೆಗೆ ವಿದ್ಯಾರ್ಥಿಗಳ ಸೇರ್ಪಡೆ ಆಗದೇ ಇರುವಂಥ ರೀತಿಯಲ್ಲಿ ನಡೆದುಕೊಳ್ಳುವುದರ ಬದಲು ಆ ಎಲ್ಲ ವ್ಯಾಜ್ಯಗಳನ್ನು ಹಿಂದೆ ಪಡೆದು ಕುರುಂಜಿ ವೆಂಕಟರಮಣಗೌಡರು ಸ್ಥಾಪಿಸಿರತಕ್ಕಂಥ ಒಂದು ಈ ಮಹತ್ವದ ವಿದ್ಯಾಸಂಸ್ಥೆಗಳನ್ನು ಅವರ ಆಶಯದಂತೆ ಸಹೋದರರಿಬ್ಬರೂ ಸೌಹಾರ್ದಯುತವಾಗಿ ಆಡಳಿತವನ್ನು ನಡೆಸಿಕೊಂಡು ಹೋಗಬೇಕು ಮತ್ತು ಒಳ್ಳೆಯ ಒಂದು ಸಂದೇಶವನ್ನು ಸಾರ್ವಜನಿಕವಾಗಿ, ಸಾರ್ವತ್ರಿಕವಾಗಿ, ಯಾಕಂದರೆ ಇಲ್ಲಿಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯದಿಂದಲೂ ಬರ್ತಾರೆ, ಅವರೆಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ವಿಚಾರವನ್ನು ಇನ್ನೂ ಮಾಡಬೇಕು, ಕಾಲ ಇನ್ನೂ ಮಿಂಚಿಲ್ಲ ಅಂತ ಹೇಳತಕ್ಕಂಥದ್ದು ನಮ್ಮ ಭಾವನೆ. 5 ಪ್ರಶ್ನೆಗಳನ್ನು ನಾವು ಅವರಿಗೆ ಕೇಳಿದ್ದೇವೆ. ಅದನ್ನು ಲಿಖಿತವಾಗಿ ಬರೆದು ಎಲ್ಲರೂ ಸಹಿ ಮಾಡಿ ಅವರಿಗೆ ಕಳಿಸಿದ್ದೇವೆ. ಸಾರ್ವಜನಿಕವಾಗಿ ಕೂಡ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಮಾಡಿದ್ದೇವೆ. ಬಹುಶಃ ಅದಕ್ಕೆ ಇಂದಿನವರೆಗೆ ಉತ್ತರವನ್ನು ಅವರು ಕೊಡಲಿಲ್ಲ. ಬದಲಾಗಿ ನಮಗೆ ಕೆಲವರಿಗೆ ಅನಾಮಧೇಯ ಪತ್ರಗಳನ್ನು ಕಳಿಸಿದರು. ಬಹುಶಃ ಅನಾಮಧೇಯ ಪತ್ರಗಳಿಗೆ ನಾವು ಮಾನ್ಯತೆಯನ್ನೇ ಕೊಡೋದಿಲ್ಲ, ಅದನ್ನು ತಕ್ಷಣ ಹರಿದು ಬಿಸಾಡಿದ್ದೇವೆ. ಯಾಕಂದರೆ ಒಬ್ಬ ಗೌರವಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಅಧ್ಯಕ್ಷರು, ಅವರಿಗೆ ನಾವು ಲಿಖಿತವಾಗಿ ಸಹಿ ಹಾಕಿ ಅವರಿಗೆ ಅಡ್ರೆಸ್ ಮಾಡಿ ಕಳಿಸಿದ ಮೇಲೆ ಅವರು ಅವರ ಅಧಿಕೃತ ಪತ್ರವನ್ನು ನಮಗೆ ಕಳಿಸಬೇಕು. ಈ 5 ಪ್ರಶ್ನೆಗಳಿಗೆ ಅವರ ಉತ್ತರ ಏನು ಅಂತ ಹೇಳೋದನ್ನು ಹೇಳಬೇಕು. ಹೀಗೆ ಅನಾಮಧೇಯ ಪತ್ರ ಬರೆಯುವುದಿದೆಯಲ್ಲ, ಅದು ಪಲಾಯನವಾದ, ಅದಕ್ಕೆ ನೈತಿಕತೆ ಇಲ್ಲ. ಸೊ ಅವರಿಗೆ ನೈತಿಕತೆ ಇದ್ದರೆ ಈಗಲೂ ನಾವು ಅವರ ಹತ್ರ ಅದೇ ಪ್ರಶ್ನೆಯನ್ನು ಕೇಳ್ತೇವೆ. ಆ ಪ್ರಶ್ನೆಗೆ ಅವರು ಸ್ಪಷ್ಟವಾದಂಥ ಉತ್ತರವನ್ನು ಸಾರ್ವಜನಿಕವಾಗಿ ನೀಡಬೇಕು. ಕಳೆದ ಬಾರಿ ಗೊಂದಲ ಇಲ್ಲ ಅಂತ ಹೇಳಿದರು, ಏನೂ ಗೊಂದಲ ಇಲ್ಲ ಅಂತ ಸ್ಪಷ್ಟೀಕರಣ ಕೊಟ್ಟರು. ಮೊನ್ನೆ ತಾವೇ ನೋಡಿದ್ರಿ, ಆ ವಿದ್ಯಾಸಂಸ್ಥೆಗಳ ವಿದ್ಯಾರ್ಥಿಗಳು, ಆ ವಿದ್ಯಾಸಂಸ್ಥೆಯಲ್ಲಿ ದುಡಿತಕ್ಕಂಥ ಪ್ರಾಧ್ಯಾಪಕರುಗಳು ಸಾರ್ವಜನಿಕವಾಗಿ ಮೆರವಣಿಗೆ ಹೋಗಿ ತಹಸೀಲ್ದಾರರಿಗೆ, ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದಾರೆ. ನಾವ್ಯಾರು ಮಾಡಿದ್ದಲ್ಲ, ಸಾರ್ವಜನಿಕರು ನಾವ್ಯಾರೂ ಹೋದದ್ದಿಲ್ಲ, ನಾವ್ಯಾರೂ ಅದಕ್ಕೆ ಪ್ರಚೋದನೆಯನ್ನು ನೀಡಲಿಲ್ಲ. ಬಹುಶಃ ಅವರ ವಿದ್ಯಾಸಂಸ್ಥೆಗಳಲ್ಲಿ ಗೊಂದಲ ಇರುವುದರಿಂದಲೇ ಆ ರೀತಿ ಆಗಲಿಕ್ಕೆ ಸಾಧ್ಯ ಆಯಿತು. ಇಷ್ಟರವರೆಗೆ ಆಗಲಿಲ್ಲ. ಇಷ್ಟರವರೆಗೆ ಕೆವಿಜಿ ವಿದ್ಯಾಸಂಸ್ಥೆಗಳಲ್ಲಿ ಈ ರೀತಿ ಆಗಲಿಲ್ಲ.
ಈಗ ಈ ರೀತಿ ಆಗಿದೆ ಅಂತ ಹೇಳಿದರೆ ಇವರ ಆಡಳಿತದಲ್ಲಿ ಗೊಂದಲ ಇದೆ, ಇವರ ಆಡಳಿತದ ಮೇಲೆ ವಿದ್ಯಾರ್ಥಿಗಳಿಗೆ, ಪ್ರಾಧ್ಯಾಪಕರುಗಳಿಗೆ ನಂಬಿಕೆ ಕೆಟ್ಟು ಹೋಗಿದೆ ಅಂತ ಹೇಳೋದು ಸಾಬೀತಾಗಿದೆ. ತೀರ್ಪಿನ ಪ್ರಕಾರ ಬ್ಯಾಂಕನ್ನು ಅದು ಅವರು ಏನು ಸೀಸ್ ಮಾಡಿದ್ರು, ಅದು ರಿಲೀಸ್ ಆಯಿತು, ಅದಕ್ಕೊಂದು ರಿಲ್ಯಾಕ್ಸೇಷನ್ ಸಿಕ್ತು ಇವರಿಗೆ. ಆದರೆ ಮತ್ತೆ ಮತ್ತೆ ನೋಟಿಸ್ಗಳನ್ನು ಕಳಿಸಿದ್ರು, ಪುನರಪಿ ಮಾಡ್ತಲೇ ಇದ್ದಾರೆ. ಅಂದರೆ ಅವರ ಉದ್ದೇಶವೇ ಗೊಂದಲವನ್ನು ಸೃಷ್ಟಿ ಮಾಡಬೇಕು, ಅಭದ್ರತೆಯನ್ನು ಸೃಷ್ಟಿ ಮಾಡಬೇಕು. ಆ ಬಿ ವಿಭಾಗದ ವಿದ್ಯಾಸಂಸ್ಥೆಗಳಲ್ಲಿ ಒಂದು ರೀತಿಯ ಅಭದ್ರತೆ ಉಂಟಾಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಹೇಳೋದೇ ಅವರ ಉದ್ದೇಶ ಅಂತ ಕಾಣ್ತದೆ. ನಾವು ಎಲ್ಲರನ್ನ ಕಳೆದ ಬಾರಿ ಹೇಳಿದ್ದೆ, ನಾವು ಎಲ್ಲರನ್ನ ಮನವಿಯನ್ನು ಮಾಡಿದ್ದೆವು. ಯಾರ ಮನವಿಗೂ ಕೂಡ ಅವರು ಸ್ಪಂದನೆಯನ್ನು ಮಾಡ್ತಾ ಇಲ್ಲ. ಈ ಸ್ವಾಮೀಜಿಯವರು ಕರೆದರೂ ಹೋಗೋದಿಲ್ಲ, DKಶಿ ಅವರು ಕರೆದರೂ ಹೋಗೋದಿಲ್ಲ. ನೋಡಿ, ಒಂದು ಸಮಾಜದ ನಾವು ಬಹುಸಂಖ್ಯಾತ ಪ್ರತಿನಿಧಿಗಳು ಸಮಾಜದ ಹಿತದೃಷ್ಟಿಯಿಂದ ನಾವು ಕೇಳಿದೆವು, ಅದಕ್ಕೆ ಮಾನ್ಯತೆ ಇಲ್ಲ. ರಾಜಕೀಯ ಪ್ರಭಾವಿಗಳು Sullia ದಲ್ಲಿ ಇರತಕ್ಕಂಥವರ ಮುಖಾಂತರನೂ ಪ್ರಯತ್ನ ಪಟ್ಟೆವು, DV ಬೋಪಾಯರ ಮುಖಾಂತರನೂ, ಅದಕ್ಕೂ ಮಾನ್ಯತೆ ಇಲ್ಲ. ಆನಂತರ ಸ್ವಾಮೀಜಿಗಳು ಈ ಮಠ ಮಂದಿರಗಳ ಬಗ್ಗೆ ನಮಗೆ ಅಪಾರವಾದ ಗೌರವ ಇರೋದ್ರಿಂದ ಸ್ವಾಮೀಜಿಗಳು ಹಸ್ತಕ್ಷೇಪ ಮಾಡಿ ಮಾಡಿ ಅಂತ ಹೇಳಿದಾಗಲೂ ಅದಕ್ಕೂ ಕೂಡ ಏನು ಅವರು ಮಾನ್ಯತೆ ಕೊಟ್ಟೇ ಇಲ್ಲ. ಕೊನೆಗೆ ಸರ್ಕಾರ ಆದರೂ ಇಂಟರ್ಫಿಯರ್ ಆಗಲಿ, ಆಗಾದರೂ ಅವರು ಒಂದು ರೀತಿ ಸರಿಯಾಗ್ಬೋದು ಅಂತೇಳಿ ಅಲ್ಲಿಯೂ ಮನವಿ ಮಾಡಿದ್ದು ನಾವು, ಸರಿ ಮಾಡಿ ಅಂತ. ಸೊ DK Shivakumar ಹತ್ರ ಕೇಳಿ DK Shivakumar ಅವರು ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡೋದಿಲ್ಲ. ನಾವು ಸಾರ್ವಜನಿಕವಾಗಿ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಮನವಿ ಮಾಡಿದ್ರೂ ಕೂಡ ಬದಲಾವಣೆ ಕಾಣೋದಿಲ್ಲ. ಈ ರೀತಿ ಗೊಂದಲಮಯವಾದಂಥ ಸಾರ್ವಜನಿಕರಿಗೆ ತಪ್ಪು ಸಂದೇಶವನ್ನು ಕೊಡತಕ್ಕಂಥ ಭಾಷಣಗಳನ್ನು, ಹೇಳಿಕೆಗಳನ್ನು ಕೊಟ್ಟು ಪತ್ರಿಕಾ ಮಾಧ್ಯಮದಲ್ಲಿ ಬಂದು ನಾವೇ ಏನೋ ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ ಅಂತ ಹೇಳುವಂಥ ಅಪಾರ್ಥವನ್ನು ಮಾಡುವುದರಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಸತ್ಯ ಏನು ಅಂತ ಹೇಳೋದನ್ನು ಸಾರ್ವಜನಿಕರಿಗೆ ತಿಳಿಸುವುದಕ್ಕೆ ಇಚ್ಛಿಸ್ತೇವೆ. ಸಹಕಾರಿ ಸಂಘಗಳ ಇದರಲ್ಲಿ ನೋಂದಣಿಯನ್ನು ಮಾಡಿದ್ದೇವೆ. ಇದೀಗ ಒಂದು ನೋಂದಾಯಿತ ರಿಜಿಸ್ಟರ್ಡ್ ಸಂಸ್ಥೆ ಇದು.